ಮಿತ್ರರೇ, ನಮಸ್ಕಾರ. ನಮಗೆಲ್ಲ ಪ್ರತಿದಿನ ಸಂಪರ್ಕವನ್ನು ನೀಡುವ, ಸಾಧಿಸುವ ಮಹತ್ವವು ಏನು? ಮಹತ್ವಪೂರ್ಣ ಸೇವೆಯನ್ನು ನೀಡುತ್ತವರು ಯಾರು? ಮತ್ತು ಅದೇ ನಮ್ಮ ಕರ್ನಾಟಕದ ಬಸ್ ಮತ್ತು ಚಾಲಕ ನಿರ್ವಾಹಕರು. ಇವುಗಳು ಇವರುಗಳು ನಮ್ಮ ನಗರಗಳಲ್ಲಿ, ಪಟ್ಟಣಗಳಲ್ಲಿ, ಹಳ್ಳಿ ಪ್ರದೇಶಗಳಲ್ಲಿ ಓಡುವ ಬಸ್ಸುಗಳನ್ನು ನಿರ್ವಹಿಸುವ ವ್ಯಕ್ತಿಗಳು. ಅವರು ಮಾತ್ರವಲ್ಲದೆ ಈ ಸೇವೆಯಲ್ಲಿ ಸೇರಿದ ವಿವಿಧ ರೀತಿಯ ಸಮಸ್ಯೆಗಳು ಮತ್ತು ಸವಾಲುಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಚರ್ಚಿಸೋಣ. ಬಸ್ ಚಾಲಕ ಮತ್ತು ನಿರ್ವಾಹಕರು ಬಸ್ಸುಗಳನ್ನು ಚಾಲನೆ ನೀಡುವುದರ ಜೊತೆಗೆ ಪ್ರಯಾಣಿಕರ ಸುರಕ್ಷತೆ, ಸಮಯ ಪಾಲನೆ, ದಾರಿಯಲ್ಲಿರುವ ಅನಿವಾರ್ಯ ಸಮಸ್ಯೆಗಳನ್ನು, ಬಸ್ ನಿಯಮಗಳನ್ನು ಅನುಸರಿಸಿಕೊಳ್ಳುವ ಕೆಲಸಗಳನ್ನು ನಿರ್ವಹಿಸುತ್ತಿದ್ದಾರೆ. ಅವರು ಕೇವಲ ಬಸ್ ಓಡಿಸೋದಲ್ಲ ಓಡಿಸೋದೇ ಅಲ್ಲ ಅಷ್ಟೇ ಅಲ್ಲ, ಅವರ ಜೊತೆಗೆ ಪ್ರಯಾಣಿಕರ ಅನುಭವವನ್ನು ಉತ್ತಮಗೊಳಿಸುವ ಜವಾಬ್ದಾರಿಯೂ ಕೂಡ ಅವರಿಗೆ ಇರುತ್ತದೆ. ಆದರೆ ಈ ಕೆಲಸ ತುಂಬ ಹಾರ್ಡ್ ವರ್ಕ್. ಯಾವಾಗಲೂ ಸಮಯಕ್ಕೆ ಸರಿಯಾಗಿ ಮುನ್ನಡೆಯುವ ಬಸ್ ನಿರಂತರ ರವಾನೆಯ ದಾರಿಯಲ್ಲಿ ತೀವ್ರ ಒತ್ತಡ ನಿರಂತರ ರವಾನೆಯ ದಾರಿಯಲ್ಲಿ ತೀವ್ರ ಒತ್ತಡವನ್ನು ಅನುಭವಿಸುತ್ತದೆ. ನಿರ್ವಾಹಕರ ಕೆಲಸವನ್ನು ತುಂಬ ಕಠಿಣವೆಂದು ಹೇಳ್ಬೋದು. ಇವರಿಗೆ ಪ್ರಯಾಣಿಕರ ದರವನ್ನು ಸರಿಯಾಗಿ ವಶಪಡಿಸಿಕೊಳ್ಳುವ ಹೊಣೆಗಾರಿಕೆ ಇದ್ದು, ಹಾಗೆ ಬಸ್ ಚಾಲಕನೊಂದಿಗೆ ಬೆಲೆ ಸಂಗ್ರಹಣೆ ಮತ್ತು ನಿರ್ವಹಣೆ ಸೇರಿದಂತೆ ಹಲವಾರು ಜವಾಬ್ದಾರಿ ಕೂಡಿರುತ್ತವೆ. ಈ ಕೆಲಸದಲ್ಲಿಯೂ ಸಾಕಷ್ಟು ಸಮಸ್ಯೆಗಳಿವೆ. ಬಸ್ ಚಾಲಕರು, ನಿರ್ವಾಹಕರು ಎದುರಿಸುವ ಪ್ರಮುಖ ಸಮಸ್ಯೆ ಯಾವ ಯಾವುವು? ಗಡಿ ಭದ್ರತೆ ಮತ್ತು ವಾಹನ ಸಂಚಾಲನಾ ಸಮಸ್ಯೆಗಳು. ಬಸ್ ಚಾಲಕರು ರಸ್ತೆಯಲ್ಲಿರುವ ಅನೇಕ ವಿಘ್ನಗಳನ್ನು ಎದುರಿಸುತ್ತಾರೆ. ನೀರಿನ ಮಳೆ, ಟ್ರಾಫಿಕ್, ನಿರಂತರ ಸಮಯ ಒತ್ತಡ ಮುಂತಾದವು. ಊರು ರಸ್ತೆಗಳ ಸಮಸ್ಯೆಗಳು. ನಮ್ಮ ಕರ್ನಾಟಕದಲ್ಲಿ ಹಲವಾರು ರಸ್ತೆಗಳು ಅಷ್ಟಕ್ಕೂ ಉತ್ತಮಗೊಳಿಸುವ ಹಾಗೆ ಇರ್ತವೆ. ಅವುಗಳಲ್ಲಿ ಚಲಿಸುವುದರಿಂದ ಬಸ್ಸುಗಳು ಸರಿಯಾಗಿ ಓಡುತ್ತಿಲ್ಲ.
ಸುರಕ್ಷತೆ ಮತ್ತು ಅಪಘಾತದ ಭಯ. ಆಗಾಗ್ಗೆ ಬಸ್ ಚಾಲಕರ ಅಪಘಾತದಿಂದ ಅಪಾಯಕ್ಕೆ ಒಳಗಾಗುತ್ತಾರೆ. ಅಲ್ಲದೆ ಪ್ರಯಾಣಿಕರ ಸುರಕ್ಷತೆಗಾಗಿ ತಾಳ್ಮೆಯೂ ಅಗತ್ಯತೆ ಇರುತ್ತದೆ. ಮಾಹಿತಿ ಅಭಾವ ಮತ್ತು ಸಹಕಾರದ ಕೊರತೆ. ನಿರ್ವಾಹಕರು ಅನೇಕ ಸಲ ಗೇಟ್ಗಳು ಅಥವಾ ಡ್ರೈವರ್ಸ್ ಜವಾಬ್ದಾರಿ ಹಾಗೂ ಸಿಕ್ಕಾಪಟ್ಟೆ ಸಹಕಾರ ಇಲ್ಲದೆ ಕೆಲಸ ಮಾಡುತ್ತಾರೆ. ಮಾಹಿತಿ ಅಭಾವ ಕೂಡ ಇರುವುದರಿಂದ ಡ್ರೈವರ್ಸ್ ಚಾಲಕನ ಜವಾಬ್ದಾರಿ ಎದ್ದು ಕಾಣುತ್ತದೆ. ಒಂದು ಮುಖ್ಯ ವಿಚಾರ ಅಂದರೆ ಇವರಿಗೆ ಕಡಿಮೆ ವೇತನ. ಬಸ್ ಚಾಲಕರು ಮತ್ತು ನಿರ್ವಾಹಕರಿಗೆ ನೀಡುವ ವೇತನ ತುಂಬ ಕಡಿಮೆ ಇರ್ತದೆ. ಇದರಿಂದಾಗಿ ಅವರು ತಮ್ಮ ಕುಟುಂಬ ಜೀವನವನ್ನು ಸರಿಯಾಗಿ ನಿರ್ವಹಿಸಲು ಕಷ್ಟ ಸಾಧ್ಯವಾಗಿರುತ್ತದೆ. ಅವರ ಶ್ರಮವಾದಷ್ಟು ವೇತನ ದೊರಕುವುದಿಲ್ಲ. ನಿತ್ಯ ಜೀವನದ ಜವಾಬ್ದಾರಿಗಳೊಂದಿಗೆ ಒತ್ತಡವೂ ಹೆಚ್ಚುತ್ತದೆ. ಅನೇಕ ವೇಳೆ ಅವರು ಡ್ಯೂಟಿ ಸಮಯವನ್ನು ಎಷ್ಟು ಕಾಲ ನಿರ್ವಹಿಸಬೇಕೆಂಬುದು ತಿಳಿದ ಹಾಗೆ ಇರುತ್ತದೆ. ಇವುಗಳನ್ನು ಎದುರಿಸಲು, ಸುಧಾರಣೆಗೊಳಿಸಲು ಕೆಲವು ಕ್ರಮಗಳನ್ನು ಡಿಪಾರ್ಟ್ಮೆಂಟ್ ಆಗಲಿ ಸರ್ಕಾರ ಆಗಲಿ ಸರ್ಕಾರ ತೆಗೆದುಕೊಳ್ಳಬೇಕಾಗಿದೆ. ವೇತನ ಪ್ರೋತ್ಸಾಹ ಮತ್ತು ಉತ್ತಮ ಕೆಲಸದ ಪರಿಸ್ಥಿತಿಗಳು. ಈ ಉದ್ಯೋಗದಲ್ಲಿ ಮುಚ್ಚಲು ಬೇಕಾದ ವೇತನ ಹೆಚ್ಚುವಿಕೆ, ಉತ್ತಮ ಕೆಲಸದ ಪರಿಸ್ಥಿತಿಗಳು ಬೇಕು. ಸುರಕ್ಷತೆ ಮತ್ತು ತರಬೇತಿ ಚಾಲಕನಿಗೆ ಅವಶ್ಯ. ಚಾಲಕ ಮತ್ತು ತರ ನಿರ್ವಾಹಕರಿಗೆ ಉತ್ತಮ ತರಬೇತಿ ನೀಡುವುದು ಅವಶ್ಯಕತೆ ಇರುತ್ತದೆ. ಅಪಘಾತವನ್ನು ತಪ್ಪಿಸಲು ಸಹಾಯ ಮಾಡುತ್ತದೆ ಇದು. ಮಾಹಿತಿ ಮತ್ತು ತಂತ್ರಜ್ಞಾನ ಬಳಕೆ. ನೂತನ ತಂತ್ರಜ್ಞಾನ ಬಳಸಿ ಬಸ್ಸುಗಳ ಸಮಯ ಪಾಲನೆ, ಟ್ರಾಫಿಕ್ ನಿಯಂತ್ರಣಗೊಳಿಸಬಹುದು. ಅನೇಕ ಸವಾಲುಗಳನ್ನು ಎದುರಿಸುತ್ತಿರುವ ಈ ಬಸ್ ಚಾಲಕರು, ನಿರ್ವಾಹಕರು ನಮ್ಮ ನಗರ ಹಳ್ಳಿ ಜೀವನ ಅವಿಭಾಜ್ಯ ಭಾಗವಾಗಿದೆ. ನಾವು ಅವರ ಶ್ರಮವನ್ನು ಗೌರವಿಸಬೇಕು ಮತ್ತು ಉತ್ತಮ ಕೆಲಸದ ಪರಿಸ್ಥಿತಿಗಳನ್ನು ಕಲ್ಪಿಸಲು ಪ್ರಯತ್ನಿಸೋಣ. ಅನೇಕ ಸವಾಲುಗಳನ್ನು ಎದುರಿಸುವ ಈ ಬಸ್ ಚಾಲಕರು, ನಿರ್ವಾಹಕರಿಗೆ ನಾವು ಅವರಿಗೆ ಕೆಲಸಕ್ಕೆ ತಕ್ಕಂತೆ ವೇತನ ಕೊಡುವ ಪ್ರಮೇಯ ಬರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಂಥ ವಿಷಯಗಳ ಬಗ್ಗೆ ಇನ್ನೂ ಚರ್ಚಿಸಬೇಕಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಬರೆದಿರಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.